ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಶ್ರೀ ವಾದಿರಾಜ ತೀರ್ಥರು ರಚಿಸಿರುವಂತಹ ನಾರಾಯಣ ವರ್ಮವನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಇದು ತುಂಬ ಉತ್ತಮವಾದಂತಹ ನಮಗೆ ರಕ್ಷಣೆ ಕೊಡುವಂತಹ ಒಂದು ಕವಚ ಇದು. ಇದು ನಾರಾಯಣ ಕವಚ, ನಾರಾಯಣ ವರ್ಮ ಅಂತ ಇದಕ್ಕೆ ಹೇಳ್ತಾರೆ. ಅಂದರೆ ಇದು ನಮಗೆ ಈ ಅನಾಹುತಗಳಿಂದ, ಆಘಾತಗಳಿಂದ ನಮಗೆ ರಕ್ಷಣೆಯನ್ನು ಕೊಡುತ್ತೆ ಅಂತ. ಅಂದರೆ ರಕ್ಷಣೆ ಕೊಡಪ್ಪ ಅಂತ ನಾವು ಭಗವಂತನಲ್ಲಿ ಕೇಳ್ಕೊಳ್ಳುವಂತಹ ಒಂದು ಈ ಶ್ಲೋಕ ಈ ಹಾಡಲ್ಲಿ ಬರುತ್ತೆ. ಇದನ್ನು ವಾದಿರಾಜರು ರಚನೆ ಮಾಡಿದ್ದಾರೆ. ಅಂದರೆ ಭಯ ಆಪತ್ತುಗಳಿಂದ ನಮ್ಮನ್ನ ಇದು ರಕ್ಷಣೆ ಮಾಡುತ್ತೆ. ಆಮೇಲೆ ಈಗ ಮಾನಸಿಕ ಆಘಾತಗಳಿರುತ್ತಲ್ಲ, ಅದರಿಂದ ಪಾರಾಗೋದಕ್ಕೆ ಇದನ್ನು ನಾವು ಪಠಿಸ್ಬೇಕು. ಅಂದರೆ ಆವಾಗ ನಮಗೆ ತುಂಬ ಒಂದು ಒಂದು ಕಾಮಾಗಿ ನಮ್ಮ ಮನಸ್ಸು ಒಂದು ಪ್ರಸನ್ನವಾಗಿ ನಾವು ಆರಾಮಾಗಿರೋದಕ್ಕೆ ಒಂದು ಅವಕಾಶ ಆಗುತ್ತೆ. ಇದನ್ನು ವಿಶ್ವರೂಪಾಚಾರ್ಯರು ಇಂದ್ರನಿಗೆ ಉಪದೇಶಿಸಿದಂಥ ಮಂತ್ರ ಇದು. ಅಂದರೆ ಇದನ್ನು ನಾವು ನಿತ್ಯ ಕೇಳೋದ್ರಿಂದ, ನಿತ್ಯ ಹೇಳ್ಕೊಳ್ಳೋದ್ರಿಂದ, ಆಮೇಲೆ ಮತ್ತೆ ಈ ಮಾಟ ಮಂತ್ರ ಇದೆಲ್ಲ ಮಾಡ್ತಾರಲ್ಲ, ಇದರಿಂದೆಲ್ಲ ರಕ್ಷಣೆ ಸಿಗತ್ತೆ ಅಂತ. ಅಂದರೆ ಇದಕ್ಕೊಂದು ಕತೆ ಇದೆ. ಏನಪ್ಪ ಅಂತಂದರೆ, ಇಂದ್ರನ ಆಸ್ಥಾನದಲ್ಲಿ ಒಂದು ಸಭೆ ನಡೀತಾ ಇರುತ್ತೆ. ಇಂದ್ರ ಗೊತ್ತಲ್ಲ, ಆರಾಮಾಗಿ ತನ್ನ ಸಿಂಹಾಸನದ ಮೇಲೆ ವಿಜೃಂಭಣೆಯಿಂದ ಕೂತಿರ್ತಾನೆ. ಇಲ್ಲಿ ಬೃಹಸ್ಪತಿಗಳು ಬರ್ತಾರೆ. ಅವ್ರು ಬಂದಾಗ ಇವರು ನೋಡೋದಿಲ್ಲ, ಅಂದರೆ ತಿರಸ್ಕಾರ ಮಾಡ್ತಾರೆ. ಈಗ ನಾವು ಹೇಳ್ತೀವಲ್ವ, ಮನೆಗೆ ಅತಿಥಿಗಳು ಬಂದರೆ ಬನ್ನಿ ಅಂತ ಕರಿಬೇಕು, ಮಾತಾಡಿಸ್ಬೇಕು, ನೀರು ಕುಡಿತೀರಾ, ಕಾಫಿ ಕುಡಿತೀರಾ ಕೇಳಬೇಕು, ವಿಚಾರಿಸ್ಬೇಕು, ಆದರಿಸ್ಬೇಕು, ಸತ್ಕರಿಸ್ಬೇಕು ಅಂತ ಹೇಳ್ತೀವಿ. ಆದರೆ ಇಲ್ಲಿ ಏನಾಗುತ್ತೆ, ಇಂದ್ರ ಕೇರ್ ಮಾಡಲ್ಲ, ಅಂದರೆ ಇಂದ್ರ ಸರಿಯಾಗಿ ಮಾತಾಡ್ಸಲ್ಲ. ಹಾಗಾಗಿ ಏನು ಮಾಡ್ಬಿಡ್ತಾರೆ ಬೃಹಸ್ಪತಿ ಆಚಾರ್ಯರು ಅವರ ಪುಣ್ಯ, ಇಂದ್ರನ ಪುಣ್ಯವನ್ನೆಲ್ಲ ಕದ್ಕೊಂಡು ತೊಗೊಂಡು ಹೊರ್ಟೋಗ್ತಾರೆ. ಮಾಡ್ತೀನಿ ನಿಂಗೆ ಅಂದ್ಬಿಟ್ಟು ಅವನೇ ಪುಣ್ಯನೆಲ್ಲ ದೋಚ್ಕೊಂಡು ಹೊರ್ಟೋಗ್ತಾರೆ. ಸರಿ, ಆಮೇಲೆ ನೋಡ್ತಾನೆ ಇಂದ್ರ, ಅವನ ಪುಣ್ಯ ಇಲ್ವೇ ಇಲ್ಲ, ಅವನ ಹತ್ರ ಏನೋ ಪುಣ್ಯವನ್ನೇ ಇಲ್ಲ. ಅಯ್ಯೋ ಇದೇನಪ್ಪ ಕತಿ, ಯಾರು ಬಂದಿದ್ರು ನನ್ನ ಪುಣ್ಯ ತೊಗೊಂಡೋಗಕ್ಕೆ? ಓ ಬೃಹಸ್ಪತಾಚಾರ್ಯರೇ ತೊಗೊಂಡೋಗಿದ್ದಾರೆ ಅಂತ ಗೊತ್ತಾಗಿ ಕನ್ಫರ್ಮ್ ಮಾಡ್ಕೊಂಡ್ಬಿಡ್ತಾನೆ. ಸರಿ, ತಕ್ಷಣ ಇಂದ್ರ ಬೃಹಸ್ಪತಿ ಆಚಾರ್ಯರ ಮನೆಗೆ ಹೋಗ್ತಾರೆ. ಆಗ ಬೃಹಸ್ಪತಿ ಆಚಾರ್ಯರಿಗೆ ಗೊತ್ತಾಗುತ್ತೆ ಇಂದ್ರ ಬರ್ತಾನೆ ಅಂತ. ಅವರು ಅದೃಷ್ಟರಾಗ್ಬಿಡ್ತಾರೆ, ಕಾಣಿಸ್ಕೊಳ್ಳಲ್ಲ. ಆಗ ಅಲ್ಲಿ ದೈತ್ಯರು ಇರ್ತಾರಲ್ಲ, ಆ ದೈತ್ಯರುಗಳೆಲ್ಲ ಇಂದ್ರನ ಮೇಲೆ ಯುದ್ಧ ಹೂಡಿ ಇಂದ್ರನ ಸೋಲ್ಸ್ಬಿಡ್ತಾರೆ. ಇಂದ್ರನ ಸೋಲ್ಸ್ಬಿಟ್ಟು ಸರಿ, ಆಗ ಬಲಿಚಕ್ರವರ್ತಿ ಇರ್ತಾನಲ್ಲ ಈ ದಾನವೇಂದ್ರ, ಆ ಬಲಿಚಕ್ರವರ್ತಿ ಇಂದ್ರನ ಸಿಂಹಾಸನದ ಮೇಲೆ ಕೂತ್ಕೊಂಡ್ಬಿಡ್ತಾನೆ. ಇಂದ್ರನ ಸಿಂಹಾಸನದ ಮೇಲೆ ರಾರಾಜಿಸ್ಕೊಂಡು ಆರಾಮಾಗಿ ಕೂತ್ಕೊತಾನೆ. ಈಗೆಲ್ಲ ಇಂದ್ರ ದೇವಾದಿ ದೇವತೆಗಳೆಲ್ಲರೂ ಏನು ಮಾಡ್ತಾರೆ, ಬ್ರಹ್ಮದೇವ್ರ ಹತ್ರ ಬರ್ತಾರೆ. ಅಯ್ಯೋ ನೋಡಪ್ಪ, ಹೀಗಾಯ್ತು, ಹೀಗಾಗೋಯ್ತು, ನಮ್ಮ ಇದನ್ನೆಲ್ಲ ಇಂದ್ರನ ಇದು ಕದ್ಕೊಂಡ್ಬಿಟ್ಟಿದ್ದಾನೆ, ಸಿಂಹಾಸನವನ್ನು ದೋಚ್ಕೊಂಡ್ಬಿಟ್ಟಿದ್ದಾರೆ, ಹೀಗೆ ಯುದ್ಧ ಮಾಡಿದ್ರು ಅಂತೆಲ್ಲ ಕಥೆಗಳನ್ನ ಹೇಳ್ತಾರೆ. ಆವಾಗ ಏನು ಮಾಡ್ತಾರೆ ಬ್ರಹ್ಮ, ನೋಡಿ ವಿಶ್ವರೂಪಾಚಾರ್ಯರನ್ನ ಕೇಳ್ಕೊಳ್ಳಿ, ನೀವು ಅವನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಕೇಳ್ಕೊಳ್ಳಿ, ಅವ್ರು ಏನಾರೋ ಒಂದು ಪರಿಹಾರ ಕೊಡ್ತಾರೆ ನಿಮಗೆ ಅಂತ ಬ್ರಹ್ಮದೇವರು ಹೇಳ್ತಾರೆ. ಸರಿ, ಅವರೆಲ್ಲ ಏನು ಮಾಡ್ತಾರೆ, ವಿಶ್ವರೂಪಾಚಾರ್ಯರನ್ನ ಪ್ರಾರ್ಥಿಸ್ಕೊಳ್ತಾರೆ, ಅವ್ರನ್ನ ಕೇಳ್ತಾರೆ. ಆವಾಗ ವಿಶ್ವರೂಪಾಚಾರ್ಯರು ಈ ನಾರಾಯಣ ವರ್ಮವನ್ನು ಹೇಳ್ತಾರೆ. ಅಂದರೆ ಇಂದ್ರನಿಗೆ ಈ ನಾರಾಯಣ ವರ್ಮವನ್ನು ಹೇಳ್ತಾರೆ. ಇಂದ್ರ ಈ ನಾರಾಯಣ ವರ್ಮವನ್ನು ಕೇಳಿಕೊಂಡು ಅದನ್ನು ತಾನು ಹೇಳ್ಕೊಂಡು ಮತ್ತೆ ತನ್ನ ರಾಜ್ಯವನ್ನು ತಾನು ಸಂಪಾದನೆ ಮಾಡ್ಕೊಳ್ತಾನೆ. ಹೀಗೆ ಈ ಥರ ಒಂದು ಅಂಥ ದೇವಾದಿ ದೇವತೆಗಳಿಗೇ ಇದು ಒಂದು ರಕ್ಷಣೆ ಕೊಟ್ಟಿರುವಂಥದ್ದು. ಇನ್ನು ನಾವು ಹುಲು ಮಾನವರು, ನಮಗೆ ಖಂಡಿತ ರಕ್ಷಣೆ ಇದರಿಂದ ಸಿಗತ್ತೆ ಅನ್ನುವಂಥ ಒಂದು ಒಂದು ಪ್ರತೀತಿ. ಹಾಗಾಗಿ ನಿತ್ಯ ಇದನ್ನು ಯಾರು ಪಠಿಸ್ತಾರೋ, ಯಾರು ಹೇಳ್ಕೊಳ್ತಾರೋ, ಅಂದರೆ ಯಾರು ಕೇಳಿಸ್ಕೊಳ್ತಾರೋ ಅವ್ರಿಗೆ ಯುದ್ಧದಲ್ಲಿ ಜಯ ಸಿಗುತ್ತಂತೆ. ಆಮೇಲೆ ಅದ್ದಿ ಆತಂಕಗಳು, ಭಯ ಇವೆಲ್ಲವೂ ಕೂಡ ದೂರಾಗಿ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇದನ್ನು ಹೇಳ್ಕೊಳ್ಬೇಕು ಅಂತ ಇದನ್ನು ಇವಾಗ ನಾನು ಹೇಳ್ತಾ ಹೋಗ್ತೀನಿ. ನಿಮಗೆ ಸಾಧ್ಯವಾದರೆ ನೀವು ಹೇಳ್ಕೊಳ್ಳಿ, ಇಲ್ಲ ನಿಮಗೆ ಹೇಳೋದಕ್ಕೆ ಆಗಲ್ಲ ಅಂದರೆ ಜಸ್ಟ್ ಕೇಳಿಸ್ಕೊಂಡ್ರು ಸಾಕು. ಆಯಿತಾ ಬಂಧುಗಳೇ, ನಾನು ಇವಾಗ ಶುರು ಮಾಡ್ತೀನಿ. ಜಸ್ಟ್ ಶ್ಲೋಕದ ಥರ ಇದೆ, ಅಂದರೆ ಹಾಡಿನ ಥರ ಬರಲ್ಲ, ಶ್ಲೋಕದ ಥರ ಬರುತ್ತೆ, ಕೇಳಿಸ್ಕೊಳ್ಳಿ ಅಷ್ಟೇ ಸಾಕು. ಓಂ ನಮೋ ಭಗವತೆ ವಾಸುದೇವಾಯ. ಸಕಲ ಋಷಿಗಳಲ್ಲಿ ಹರಿ ನಮ್ಮ ಸ್ವಾಮಿಯಾಗಿ ರಕ್ಷಿಸು. ಜಲದಲ್ಲಿ ಮತ್ಸ್ಯಾವತಾರನಾಗಿ, ಸ್ಥಳದಲ್ಲಿ ವಾಮನನಾಗಿ ರಕ್ಷಿಸು. ನಿಮ್ಮ ನೆನೆವರ ರಕ್ಷಿಸು, ನಿಮ್ಮ ನೆನೆವರ. ಆಕಾಶದಲ್ಲಿ ತ್ರಿವಿಕ್ರಮನಾಗಿ ರಕ್ಷಿಸು. ಭಯಗಳಲ್ಲಿ ನಾರಸಿಂಹನಾಗಿ, ಮಾರ್ಗದಲ್ಲಿ ವರಾಹನಾಗಿ ರಕ್ಷಿಸು. ನಿಮ್ಮ ನೆನೆವರ ರಕ್ಷಿಸು, ನಿಮ್ಮ ನೆನೆವರ.
ಪರ್ವತಾಗ್ರದಲ್ಲಿ ಪರಶುರಾಮನಾಗಿ ರಕ್ಷಿಸು, ಪರದೇಶದಲ್ಲಿ ರಾಮಚಂದ್ರನಾಗಿ ರಕ್ಷಿಸು. ರಕ್ಷಿಸು ನಿಮ್ಮ ನೆನೆವರ, ರಕ್ಷಿಸು ನಿಮ್ಮ ನೆನೆವರ. ಆಶ್ರಯದಲ್ಲಿ ನರನಾರಾಯಣರಾಗಿ ರಕ್ಷಿಸು, ಅಯೋಗ್ಯರಲ್ಲಿ ದತ್ತಾತ್ರೇಯನಾಗಿ ರಕ್ಷಿಸು. ಕರ್ಮಬಂಧಗಳೆಲ್ಲ ಕಳೆದು ರಕ್ಷಿಸು ಕಪಿಲ ಮೂರ್ತಿಯಾಗಿ ರಕ್ಷಿಸು ನಮ್ಮ ರಕ್ಷಿಸು. ಪ್ರಾತಃ ಕಾಲದಲ್ಲಿ ಕೇಶವ ನಮ್ಮ ರಕ್ಷಿಸು, ಸಾಯಂಕಾಲದಲ್ಲಿ ಗೋವಿಂದ ನಮ್ಮ ರಕ್ಷಿಸು. ಅಪರಾಹ್ನ ಕಾಲಗಳಲ್ಲಿ ತಳಿದು ರಕ್ಷಿಸು ನಮ್ಮ ಸಕಲ ಕಾಲಗಳಲ್ಲಿ. ನರಕದಿಂದ ಕೂರ್ಮನಾಗಿ ರಕ್ಷಿಸು, ವಿಪತ್ತಿನಿಂದ ಧನ್ವಂತರಿ ರಕ್ಷಿಸು. ಅನ್ಯದೇವತೆ ಭಜನೆ ಕಳೆದು ರಕ್ಷಿಸಯ್ಯ ಶ್ರೀ ಕೃಷ್ಣಮೂರ್ತಿಯಾಗಿ. ಅಜ್ಞಾನ ವಿಷಯಗಳ ಕಳೆದು ರಕ್ಷಿಸು ವೇದವ್ಯಾಸ ಮೂರ್ತಿಯಾಗಿ. ಕೃಷ್ಣನ ಶಂಖವೇ ನಿಮ್ಮ ಧನಿದುರಿ, ರಾಕ್ಷಸರ ಎದೆ ಒಡಿಸಿ ಭಯ ಬಿಡಿಸಿ ಲಯವನೇ ಮಾಡಿಸಿ. ಭೂತ ಗಂಧರ್ವರು ಕೂಷ್ಮಾಂಡ ತೋರಿಸಲು ವಿಷ್ಣುಗದೆ ರಾಕ್ಷಸರ ಒಡೆದು ಚೂರ್ಣವ ಮಾಡಿ ಕಿಡಿಗಳಂತೆ ಭೂಮಿ ಮೇಲೆ ಆಧರಿಸಿ ಶತಚಂದ್ರ ಪ್ರಭೆಯಂತೆ ಹೊಳೆವ ಹರಿಯೂ ನಮ್ಮ ಮತಿವಂತರು. ವೈರಿಗಳ ಕಣ್ಣಿಗೆ ಕಾಣಬಾರದು ಮಾಡಿ ತೋರಿಸಿ ತಮ್ಮ ದಿವ್ಯ ತೇಜಗಳ.
ಧರ್ಮ ವಿಷಯದಲ್ಲಿ ಹಯಗ್ರೀವನಾಗಿ ರಕ್ಷಿಸು. ರಕ್ಷಿಸು ನಿಮ್ಮ ನೆನೆವರ, ರಕ್ಷಿಸು ನಿಮ್ಮ ನೆನೆವರ. ಮಧ್ಯಾಹ್ನ ಕಾಲದಲ್ಲಿ ಮಧುಸೂದನನಾಗಿ ರಕ್ಷಿಸು. ಸಾಯಂಕಾಲದಲ್ಲಿ ಶ್ರೀವತ್ಸಮೂರ್ತಿಯಾಗಿ, ಉಷಕಾಲದಲ್ಲಿ ಜನಾರ್ದನನಾಗಿ ರಕ್ಷಿಸು. ತ್ರಿಸಂಧ್ಯಾ ಕಾಲದಲ್ಲಿ ದಾಮೋದರನಾಗಿ ವಿಶ್ವಮೂರ್ತಿಯಾಗಿ ರಕ್ಷಿಸು. ಅರ್ಧರಾತ್ರಿಯಲಿ ಹೃಷೀಕೇಶನಾಗಿ, ಅಪರಾತ್ರಿಯಲಿ ರಕ್ಷಿಸಯ್ಯ ಶ್ರೀವತ್ಸಮೂರ್ತಿಯಾಗಿ. ಸಾಮವೇದಕ್ಕೆ ಅಭಿಮಾನಿಯಾದ ಗರುಡ ವಾಹನನೇ, ಸಲಹೆನ್ನ ವಿಷದ ಭಯಗಳ ಬಿಡಿಸಿ ಕೃಷ್ಣ ಮುಕುಟಧರನೇ ರಕ್ಷಿಸೋ ನಮ್ಮನ್ನು ಪ್ರಾಣೇಂದ್ರಿಯದಿಂದ ದುರ್ಬುದ್ಧಿಯಿಂದ ಸಂಕಷ್ಟಗಳಿಂದ. ದಿಕ್ಕು ದಿಕ್ಕುಗಳಲ್ಲಿ ನಾರಸಿಂಹಮೂರ್ತಿಯಾಗಿ ನಾರಸಿಂಹನಾದಗಳಿಂದ ಎಲ್ಲ ಪರಿಯಿಂದ ಭಕ್ತರನ್ನೆಲ್ಲ ನರಹರಿ ಇದ್ದು ರಕ್ಷಿಸು. ಗುರು ಮಧ್ವರಾಯರ ಗುರು ವಿಶ್ವವ್ಯಾಪಕರ ಸುವಿಷ್ಣು ವೈಷ್ಣವರ ಮಗನಂತೆ ನಿಮ್ಮ ಸುನಾಮ ಎಂದು ಪಾಡಿ ಸುಖಿಯಾಗಿ ಜಮದಗ್ನಿವತ್ಸ ಪ್ರಹ್ಲಾದ ವರದ ಅಸುರರ ಗೆಲಿದ ಬಲರಾಮ ಜಾನಕಿ ವಲ್ಲಭ ಜಯ ಜಯ ರಾಮ ನಿತ್ಯ ವೈಕುಂಠ ನಿಜ ಗೋವಿಂದ.
ಅಂಬರೀಷರಾಯಗೆ ವರಗಳ ಕೊಟ್ಟ, ನಂಬಿದ ಭಕ್ತರಿಗೆ ಅಭಯವ ಕೊಟ್ಟ. ಯಶೋಧೆಯ ಮಗ, ಯಶೋದೆಯ ಮಗ, ಯಶೋದೆಯ ಮನವ ಉದ್ಧರಿಸಿದ. ಹಯವದನ ರಕ್ಷಿಸು, ಹಯವದನ ರಕ್ಷಿಸು, ಹಯವದನ ರಕ್ಷಿಸು, ರಕ್ಷಿಸು.